Chittapur ತಾಲೂಕಿನಲ್ಲಿ ನವೆಂಬರ್ ಎರಡರಂದು ಏನು ಕೋಲಿ ಕಬ್ಬಲಿಗ ತಳವಾರ ಸಮುದಾಯಕ್ಕೆ ಏನು ಪರಿಶಿಷ್ಟ ಪಂಗಡದಲ್ಲಿ ಈಗಾಗಲೇ ಇರುವಂತಹ ತಳವಾರ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರವನ್ನು ನೀಡಲು ಮತ್ತು ಕೋಲಿ ಕಬ್ಬಲಿಗ ಸಮುದಾಯಕ್ಕೆ ಇವತ್ತ ಎಸ್ ಟಿಯನ್ನು ಆ ಒಂದು ಶಿಫಾರಸನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಲು ಇವತ್ತ ಕೋಲಿ ಕಬ್ಬಲಿಗ ಸಮುದಾಯದವರು ಇವತ್ತ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡ್ತಾರ ಅಂತೇಳಿ ಇವತ್ತ ಕೆಲವು ಮುಖಂಡರು ಹೇಳಿಕೆ ನೀಡಿರುವುದು ಖಂಡನೀಯ. ಯಾಕಂತ ಹೇಳಿದ್ರೆ ಇದು ಕೇವಲ ಯಾರಿಗೋ ಖುಷಿ ಪಡಿಸೋ ಸಲುವಾಗಿ, ಯಾವುದೋ ಪಕ್ಷಕ್ಕೆ ಖುಷಿ ಪಡಿಸೋ ಸಲುವಾಗಿ, ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಮತ್ತು ಈ ಸಮಾಜವನ್ನು ದುರ್ಬಳಕೆ ಮಾಡಿಕೊಳ್ಳುವ ಸಲುವಾಗಿ ಮಾಡ್ತಿರುವಂತ ಒಂದು ಕುತಂತ್ರ ನೀತಿಯಾಗಿದೆ. ಆದ್ರಿಂದ ಇವತ್ತಿನ ದಿವಸ ಅವರಿಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಏನು ಹಿಂದೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ತಳವಾರ ಮತ್ತು ಪರಿವಾರ ಸಮುದಾಯವನ್ನು ಸಂವಿಧಾನಬದ್ಧವಾಗಿ ಇವತ್ತ ಎಸ್ ಟಿ ಮಾಡಿದೆ ಒಂದು ಬಿಜೆಪಿ ಸರ್ಕಾರ. ಅಂತಹ ಸಂದರ್ಭದಲ್ಲಿ ಇವತ್ತ ಸರಳವಾಗಿ ಎಲ್ಲ ಸ ತಳವಾರ ಮತ್ತು ಪರಿವಾರ ಸಮುದಾಯದವರಿಗೆ ಪ್ರಮಾಣ ಪತ್ರ ಬರ್ತಾ ಇತ್ತು. ಆದ್ರೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂತು, ಆಡಳಿತ ಬಂದಂತಹ ಸಂದರ್ಭದಲ್ಲಿ ಈ ತಳವಾರ ಮತ್ತು ಪರಿವಾರ ಸಮುದಾಯಕ್ಕೆ ಕಿರುಕುಳ ಕೊಡೋದು ಪ್ರಾರಂಭ ಆಯ್ತು. ಇವತ್ತಾವೆಲ್ಲ ವಿಚಾರ ಮಾಡಿ ನೋಡ್ರಿ, ಏನು ಫೆಬ್ರವರಿ ಏಳನೇ ತಾರೀಕಿನಿಂದ ಸುಮಾರು ಇಲ್ಲಿವರೆಗೆ ಎಂಟು ತಿಂಗಳಾಯ್ತು. ಇವತ್ತಿನ ದಿವಸ ಎಂಟು ತಿಂಗಳಾದರೂ ಕೂಡ ಇಲ್ಲಿವರೆಗೆ ಇವತ್ತ ಸರಳವಾಗಿ ಯಾರಿಗೂ ಕೂಡ ತಳವಾರ ಪರಿವಾರರಿಗೆ ಒಂದು ಜಾತಿ ಪ್ರಮಾಣ ಪತ್ರ ನೀಡ್ತಾ ಇಲ್ಲ, ಸಿಂಧುತ್ವ ಪ್ರಮಾಣ ಪತ್ರ ನೀಡ್ತಾ ಇಲ್ಲ ಮತ್ತು ಮುಂಬಡ್ತಿಗಾಗಿ ಸಿಂಧುತ್ವ ಪ್ರಮಾಣ ಪತ್ರ ನೀಡ್ತಾ ಇಲ್ಲ. ಎಷ್ಟೋ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಅಗ್ರಿ ಆಗಿರ್ಬೋದು, ಯಾವುದೇ ಮತ್ತು ನವೋದಯ ಆಗಿರ್ಬೋದು, ಇನ್ನಿತರ ಪ್ರವೇಶ ಮಾಡ್ಬೇಕಪ್ಪ ಅಂದ್ರ ಇವತ್ತು ಆ ಪ್ರವೇಶದಿಂದ ವಂಚಿತರಾದಂತ ನಮ್ಮ ಮಕ್ಕಳಿದಾರ. ಮತ್ತು ಚುನಾವಣೆಯ ಸಂದರ್ಭದಲ್ಲಿ ಕೂಡ ಇವತ್ತಿನ ದಿವಸ ಪ್ರಮಾಣ ಪತ್ರ ಕೊಟ್ಟರು ಕೂಡ ಇವತ್ತಿನ ದಿವಸ ರಿಜೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದಾರ. ಇದೆಲ್ಲ ಯಾರು ಮಾಡ್ತಾ ಇದಾರ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಈ ಪ್ರಮಾಣ ಪತ್ರ ಸಿಗ್ತಾವ, ಆದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಈ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಯಾಕೆ? ಇದಕ್ಕೆ ಯಾರು ಕಾರಣ? ಇದಕ್ಕೆ ನೇರವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರೇ ಕಾರಣ. ಅವರ ಒಂದು ಕುತಂತ್ರ ನೀತಿಯಿಂದ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ತಳವಾರ ಮತ್ತು ಪರಿವಾರ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೇನಾದ್ರೂ ಈ ಸಮಾಜ ಬಗ್ಗೆ ಕಳಕಳಿ ಇತ್ತು ಅಂದ್ರ, ನಿಜವಾಗ್ಲೂ ಈ ಸಮಾಜ ಬಗ್ಗೆ ಗೌರವ ಇತ್ತಪ್ಪ ಅಂದ್ರ, ಇವತ್ತಿನ ದಿವಸ ಈ ಎಲ್ಲಾ ಸಮುದಾಯದವರಿಗೆ, ತಳವಾರ ಪರಿವಾರ ಸಮುದಾಯದವರಿಗೆ ಇವತ್ತು ಪ್ರಮಾಣ ಪತ್ರ ಕೊಡುವಂತ ಕೆಲಸ ನೀವು ಮಾಡ್ಬೇಕಾಗಿತ್ತು. ಜಿಲ್ಲಾಧಿಕಾರಿ ಆದೇಶ ಮಾಡ್ಬೇಕಾಗಿತ್ತು. ಆಜ್ ಕರಿಂಗೆ ಕಲ್ ಕರಿಂಗೆ ಆಜ್ ದೇಕಿಂಗೆ ಕಲ್ ದೇಕಿಂಗೆ ತಿಳ್ಕೊಂಡು ಈ ಸಮಾಜದಲ್ಲಿರುವಂತ ಮುಗ್ಧ ಏನು ಇಂಥ ಮುಖಂಡರನ್ನು ಇವತ್ತು ದುರುಪಯೋಗ ಮಾಡಿಕೊಂಡು ಸಮಾಜಕ್ಕೆ ಇವತ್ತಿನ ದಿವಸ ಮೋಸ ಮಾಡುವಂತ ಕೆಲಸ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ಮಾಡ್ತಾ ಇದ್ದಾರೆ.
ಮಾಧ್ಯಮದ ಮಿತ್ರರೇ, ಈ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಕೂಲಿ ಸಮಾಜದ ವತಿಯಿಂದ ಪಥಸಂಚಲನೆಯನ್ನ ಹಮ್ಮಿಕೊಂಡಿದ್ದಾರೆ, ಹಮ್ಮಿಕೊಳ್ಳುತ್ತೇವೆ ಎಂದೊಂದು ಮಾಧ್ಯಮದಲ್ಲಿ
ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳಿ ಕೊಲ್ಲಿ ಕಬ್ಬಲಿಗ ಹೋರಾಟ.
ಹೋರಾಟ ಸಮಿತಿಯ ಕೂಲಿ ಕಬ್ಲಿಗ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ಲಚ್ಚಪ್ಪ ಜಮದಾರ್ ಅವರು ಈ ಸಮಾಜವನ್ನ ಅವತ್ತು ಎರಡು ತಾರೀಕು ಇಡೀ ಈ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಸಮಾಜವನ್ನ ಒಗ್ಗೂಡಿಸೋದಕ್ಕೆ ಬಿಟ್ಟು ಸಮಾಜವನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದೆ ಇವರು ಮಾಡಿದಂತ ಘಟನೆಗಳನ್ನ ಬಹಳ ಇವೆ. ಸಮಾಜವನ್ನ ಒಂದು ಸಣ್ಣ ಒಂದು ಉದಾಹರಣೆಯನ್ನ ಕೊಡ್ತೀನಿ ನಾನು. ಕಲಬುರಗಿಯಲ್ಲಿ ಆದಂತ ಒಂದು ಕೋಲಿ ಸಮಾಜದ ಯುವಕನ ಹತ್ಯೆಯನ್ನ ಸುಮಾರು ನಾವು ಎರಡು ಮೂರು ತಿಂಗಳ ಪ್ರತಿಭಟನೆ ಮಾಡಬೇಕಾಯ್ತು ಇವರು ಒಬ್ಬರಿಂದ. ಅದು ಅವ್ರಿಗೆ ಗೊತ್ತು ಯಾ ಆಗಿದೆ, ಯಾಕೆ ಮಾಡ್ತಾ ಇದ್ದಾರೆ ಅಂತ. ಇದು ರಾಜಕೀಯವಾಗಿ ಬಳಸ್ಕೊಂಡು ತಮ್ಮ ಬೇಳೆ ಬೆಳೆಸಲಿಕ್ಕೆ, ತಮ್ಮ ಹೆಸರನ್ನ ಬರ್ಲಿಕ್ಕೆ, ರಾಜಕೀಯದಲ್ಲಿ ಯಾರಿಗೋ ಒಬ್ಬರಿಗೆ ಅವರ ಅನುಯಾಯಿ ಆಗಿ ಅವ್ರ ಬಗ್ಗೆ ಇವೆಲ್ಲ ಮಾತಾಡೋದು, ಸಮಾಜವನ್ನ ತಪ್ಪದಾರಿಗೆ ಎಳೆದು ಮೊದಲು ಬಿಟ್ಬಿಡ್ಬೇಕು. ಸಮಾಜವನ್ನ ಬಂದಾಗ ಸಮಾಜದ ಬಗ್ಗೆ ಅಷ್ಟೇ ಮಾಡ್ಬೇಕು. ಎರಡು ತಾರೀಕೆ ನಾನು ಪ್ರತಿಸಂಚಲನೆ ಮಾಡ್ತೀನಿ ಅಂತ ಹೇಳೋದು ಇದು ನಾವು ವಿರೋಧ ಮಾಡ್ತೀವಿ, ಇದು ಖಂಡಿಸ್ತೀವಿ. ಯಾಕೆಂದ್ರೆ ಸಮಾಜ ಯಾರಪ್ಪನೂ ಆಸ್ತಿ ಅಲ್ಲ, ಯಾರ್ದು ಸೊತ್ತು ಅಲ್ಲ. ಸಮಾಜ ಸಮಾಜದ ಬಂದಾಗ ಮಾತು, ಸಮಾಜ ಒಂದು ಮಾತು ಬಂದಾಗ, ಸಮಾಜಕ್ಕೆ ಏನಾದರೂ ಬಂದಾಗ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡೋಣ. ಆದ್ರೆ ಸಪ್ರೇಟ್ ಆಗಿ ತಾವು ಒಬ್ಬ ರಾಜ್ಯದಲ್ಲಿ ಸ್ಥಾನದಲ್ಲಿದ್ದು ರಾಜ್ಯ ಅಧ್ಯಕ್ಷರಾಗಿ, ಎಸ್ ಸಿ ಹೋರಾಟ ಸಮಿತಿ ಅಧ್ಯಕ್ಷರಾಗಿ ಇವೆಲ್ಲ ನೀವು ಮಾಡ್ತೀರಪ್ಪ ಅಂದ್ರೆ ಇವು ಯಾರ ಕುಮ್ಮಕ್ಕೆ ನಿಂತು ನೀವು ಮಾಡ್ತಾ ಇದ್ದೀರಿ ಎಂಬುದು ಇಡೀ ಸಮಾಜಕ್ಕೆ ಗೊತ್ತಾಗಿದೆ. ಇದನ್ನು ಬಿಟ್ಬಿಡ್ರಿ, ಇದನ್ನ ಮಾಡೋದು ಬಿಟ್ಬಿಡ್ರಿ. ನಾಳೆ ಇದನ್ನ ತಾವು ಒಂದು ದೊಡ್ಡ ಪರಿಣಾಮ ಅನುಭವಿಸ್ಬೇಕಾಗ್ತದೆ. ಯಾಕಂದ್ರೆ ಸಮಾಜವನ್ನ ತಪ್ಪದಾರಿ ಒಯ್ಬಾಡ್ರಿ. ಸಮಾಜವನ್ನ ಒಳ್ಳೆ ರೀತಿಯನ್ನ ತಗೊಂಡು ಹೋಗತಕ್ಕಂಥ ಶಕ್ತಿ ಎಲ್ಲರಲ್ಲಿದೆ. ಅದನ್ನ ನೀವು ಅದಕ್ಕ ಭಾಗಿಯಾಗ್ರಿ. ಎರಡು ತಾರೀಕೇ ನಾನು ಮಾಡ್ಬೇಕು ಮಾಡ್ತೀನಿ ಅಂದ್ರೆ ಇಪ್ಪತ್ತೆರಡರಲ್ಲಿ ತಾವು ಏನ್ ಮಾಡಿದಿರಿ, ಅರೆ ಬತ್ತಲ ಸೇವೆ ಮಾಡಿದಿರಲ್ಲ, ಹೌದಲ್ಲ? ಇಪ್ಪತ್ತೆರಡರಲ್ಲಿ ಅಕ್ಟೋಬರ್ ಇಪ್ಪತ್ತೆರಡಕ್ಕ ಅರೆ ಬತ್ತಲ ಸೇವೆ ಮಾಡಿದಿರಿ ನೀವು ಎರಡ್ ಸಾವಿರ ಇಪ್ಪತ್ತೆರಡಕ್ಕ ಅಕ್ಟೋಬರ್ನಾಗ.
ಅಕ್ಟೋಬರ್ ಇಪ್ಪತ್ತೆರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ದಾಗ.
ಅದೆಲ್ಲ ನೀವು ಮರ್ತೀರಿ. ಯಾಕಂದ್ರೆ ಮೊನ್ನೆ ಇದು ನಮ್ಮ ಬೊಮ್ಮಾಯಿ ಅವರು ಸಿ ಎಂ ಇದ್ದಾಗ ತಾವು ಅಫಜಲ್ಪುರದಲ್ಲಿ ಏನಂತ ಹೇಳಿದ್ರಿ ಅದನ್ನ ನೆನಪು ಮಾಡ್ಕೊಳ್ಳಿ, ಮತ್ತೆ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಧನ್ಯವಾದಗಳನ್ನು ಹೇಳಿದ್ರಿ ನೆನಪು ಮಾಡ್ಕೊಳ್ಳಿ. ಇವತ್ತು ನೀವು ಎರಡು ತಾರೀಕ ಒಂದು ಆರ್ ಎಸ್ ಎಸ್ ಪಥಸಂಚಲನದ ವೇಳೆಗೆ ನನಗೂ ಅನುಮತಿ ಕೊಡ್ಬೇಕಂತ ನೀವು ಕೇಳ್ತಿದ್ರಲ್ಲ, ಎಲ್ಲರಿಗೂ ಹಕ್ಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬನಿಗೂ ಹಕ್ಕು ಕೊಟ್ಟಿದ್ದಾರೆ, ಮಾಡ್ಲಿಕ್ಕೆ ಬೇಡ ಇರಲ್ಲ. ಉದ್ದೇಶಪೂರ್ವಕವಾಗಿ ಮಾಡೋದು ಬೇರೆ, ಮನಸಾಪೂರ್ವಕವಾಗಿ ಮಾಡೋದು ಬೇರೆ. ಈಗ ತಾವು ಉದ್ದೇಶಪೂರ್ವಕವಾಗಿ ನನಗೆ ಎರಡನೇ ತಾರೀಕೇ ಬೇಕು, ಎಲ್ಲ ಸಂಘ ಸಂಘಟನೆಗಳು ಕೇಳಿದ್ದೇವೆ. ಭೀಮ್ ಆರ್ಮಿ ಕೇಳಿದೆ, ಕೊಂಡ ಕುರುಬರು ಕೇಳಿದ್ದಾರೆ, ಕ್ರಿಶ್ಚಿಯನ್ ಕೇಳಿದ್ದಾರೆ. ಎಲ್ಲರಿಗೂ ಹಕ್ಕಿದೆ ಮಾಡ್ಲಿಕ್ಕೆ, ಎಲ್ಲರಿಗೂ ಹಕ್ಕಿದೆ. ಇದು ಮಾಡಬಾರ್ದಂತ ಯಾರೂ ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಸಮಾಜವನ್ನ ಬಳಸ್ಕೊಂಡು, ಸಮಾಜ ಹೆಸರು ಬಳಸ್ಕೊಂಡು, ಎಸ್ ಟಿ ಹೆಸರು ಬಳಸ್ಕೊಂಡು ತಾವೇನು ಮಾಡ್ತಾ ಇದ್ದೀರಿ, ಇದು ತಪ್ಪು.